ಮಾಡ್ತೇನೆ. ಅದು ನಮ್ಮೂರಿನ ಹೆಬ್ಬಾಗಲಲ್ಲಿರ್ತಕ್ಕಂಥ ಕೆರೆ, ಅದನ್ನ ಸುಂದರವಾಗಿ ಮಾಡೋದಕ್ಕೆ ಹಿಂದೆ ಏನ್ DPR ಮಾಡಿದ್ರು ಅದನ್ನ ಚರ್ಚೆ ಮಾಡಿ ಅದನ್ನ ಮತ್ತೊಮ್ಮೆ ಮುಂದುವರಿಸಿ ಆ ಕೆರೆಯನ್ನ ಸುಂದರವಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡೋದಕ್ಕೆ ನಿಮ್ಮ ಜೊತೆ ನಾನು ಕೈ ಜೋಡಿಸ್ತೇನೆ ಅನ್ನೋ ಒಂದು ಮಾತನ್ನ. ಈಗಾಗಲೇ ಈಗ ಏನು ಒಳಚರಂಡಿ ಮತ್ತೆ ಅಮೃತ್ ಯೋಜನೆಯಲ್ಲಿ ಬಗೆದು ಇಡೀ ರಸ್ತೆಗಳು ಹಾಳಾಗಿದ್ವು. ಅಭಿವೃದ್ಧಿ ಮಾಡಿ ಉಸ್ತುವಾರಿ ಸಚಿವರಿಗೆ ಉದ್ಘಾಟನೆ ಮಾಡಿಸ್ತೇನೆ. ನಾಗಂತೆ ಮಠ ಅಂತ ಇದೆ, ಅಲ್ಲಿಗೆ ಕಳೆದ 20 ವರ್ಷದಲ್ಲಿ ಅಲ್ಲಿಗೆ ಒಂದು ರಸ್ತೆ ಇರಲಿಲ್ಲ. ಇಲ್ಲ, 5 ವರ್ಷ ಓದ್ಬೇಕು, 2 ವರ್ಷ ಡಾಕ್ಟರ್ ಆಗಿ ಡಾಕ್ಟರ್ ಆಗಿ ಅಂತಾರೆ. ಡಾಕ್ಟರ್ ಆಗತ್ತ 5 ವರ್ಷದ ಮೇಲೆ, 5 ವರ್ಷದ ಮೇಲೆ ಅವ್ರು ಡಾಕ್ಟರ್ ಆಗದೆ ಇದ್ರೆ ಆಗ ಅವರು ಓದಿಲ್ಲ ಅಂತ ಅರ್ಥ. ಅಥವಾ 4 ವರ್ಷಕ್ಕೆ ಡಿಗ್ರಿ ಮಾಡ್ಲಿಲ್ಲ ಅಂದ್ರೆ ಆಗ ಪದವಿ ಮುಗಿಸಿಲ್ಲ ಅಂತ. ಆ ರೀತಿ ರಾಜಕಾರಣಿಗಳಿಗೂ 5 ವರ್ಷದ ಅವಧಿ ಕೊಟ್ಟಿರ್ತಾರೆ. ಆ 5 ವರ್ಷದ ಅವಧಿ ಮುಗಿದ ಮೇಲೆ ಆಗ ನಾವು ಬರ್ತೇವೆ, ಡೆವಲಪ್ಮೆಂಟ್ ಏನ್ ಮಾಡಿದೇವೆ, ಅಭಿವೃದ್ಧಿ ಕಾರ್ಡ್ ಇಟ್ಕೊಂಡು ಜನರ ಮುಂದೆ ಹೋಗ್ತೇವೆ. ಜನ ತೀರ್ಮಾನ ಮಾಡ್ತಾರೆ, ಯಾರು ಬೇಕು ಈ ಕ್ಷೇತ್ರಕ್ಕೆ, ಯಾರು ಬೇಕು ರಾಜಕಾರಣಕ್ಕೆ ಜನಸೇವೆ ಮಾಡೋಕೆ ಅನ್ನೋದನ್ನ ಜನ ತೀರ್ಮಾನ ಮಾಡ್ತಾರೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬಹುಶಃ ನಾನು ಮತ್ತೊಮ್ಮೆ ಹೇಳ್ತೇನೆ, ಇಲ್ಲಿ ನಾನು ಯಾವತ್ತೂ ಯಾರಿಗೂ ನಮ್ಮ ಮನೆ ನನ್ನ ಕಚೇರಿನಲ್ಲಿ ಜಾತಿ ಭೇದ ಮಾಡೋದಿಲ್ಲ, ಯಾವುದೇ ಪಕ್ಷ ಭೇದ ಮಾಡೋದಿಲ್ಲ. ಅಭಿವೃದ್ಧಿಗಾಗಿ ಯಾರು ಬಂದ್ರು ಅವ್ರ ಜೊತೆ ಕೈ ಜೋಡಿಸಿ ಖಂಡಿತ ಮುಂದುವರಿತೇನೆ ಅನ್ನೋ ಒಂದು ಮಾತನ್ನ ಹೇಳಿ, ನಮ್ಮ ಉಸ್ತುವಾರಿ ಸಚಿವರು ಹಿರಿಯರಿದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಪ್ತರಿದ್ದಾರೆ. ಅವ್ರ ಹತ್ರ ಮೊನ್ನೆ ಒಂದು ಸಣ್ಣ ಸಮಿತಿನಲ್ಲಿ ಅವ್ರ ಜೊತೆ ಒಂದು ವಾಗ್ವಾದ ಅಷ್ಟೇ, ಏನಲ್ಲ, ಏನಂದ್ರೆ ನಮ್ಮ ಕ್ಷೇತ್ರಕ್ಕೆ ನಿಮ್ಮ ಮುಖಾಂತರ ನಮ್ಮ ಜಿಲ್ಲೆಗೆ 5 ಜನ ಸದಸ್ಯರು ವಿಧಾನ ಪರಿಷತ್ ವಿಧಾನಸಭೆ ಸದಸ್ಯರಿದ್ದೇವೆ, ವಿಧಾನ ಪರಿಷತ್ ಸದಸ್ಯರಿದ್ದಾರೆ, ದಯಮಾಡಿ ನಮ್ಮ ಜಿಲ್ಲೆಗೆ ಅಭಿವೃದ್ಧಿಗೆ ಹೆಚ್ಚು ಸಹಕಾರ ಮಾಡಿ ಅಂತ ಮಾನ್ಯ ಉಸ್ತುವಾರಿ ಸಚಿವರಿಗೆ ಮತ್ತೊಮ್ಮೆ ಕೈ ಮುಗಿದು ಬೇಡ್ಕೊಂಡು ನನ್ನ ಮಾತನ್ನ ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ. ನಮ್ಮ ಸರ್ಕಾರ ಬಂದ ಮೇಲೆ ಆ ರೀತಿ ಹೊಟ್ಟೆ ಕಿಚ್ಚುಪಡೋದಾಗಿದೆ. ಇವತ್ತೇನು ನಮ್ಮ ಮೆಡಿಕಲ್ ಕಾಲೇಜು ಅವತ್ತು 300 ಆರಂಭವಾಗಿರುವ ಅಭಿವೃದ್ಧಿನ ಮುಕ್ತಾಯ ಮಾಡಿ ಜನರಿಗೆ ಸಮರ್ಪಣೆ ಮಾಡುವಂತ ಕೆಲಸ ಮಾಡೋದಕ್ಕೆ ಮಾತ್ರ ಮಾಡ್ತೇನೆ. ಅದು ಜನಕ್ಕೆ ಅವಶ್ಯಕತೆ ಇರ್ತಕ್ಕಂಥ ಸೂಪರ್ ಸ್ಪೆಷಾಲಿಟಿ ಕೋಟಿ ರೂಪಾಯಿಗೆ ಹೆಚ್ಚುವರಿ ಮಂಜೂರಾತಿಯನ್ನು ಕೊಡಿಸುವ ಕೆಲಸವನ್ನು ನಾವು ಮಾಡಿದ್ದೇವೆ. ಮತ್ತೆ ಸೂಪರ್ ತಡೆ ಹಿಡಿಯೋ ಕೆಲಸ ಮಾಡಿಲ್ಲ.
ಕೊಟ್ಟಿಲ್ಲ. ಅದಕ್ಕೆ ಯಾರು ಬೇರೆಯವರು, ಬೇರೆ ವಿಧಾನ ಪರಿಷತ್ ಸದಸ್ಯರು ದಂಟರಮಕ್ಕಿ ಕೆರೆ ಬಗ್ಗೆ ವಿಧಾನ ಪರಿಷತ್ತಿನಲ್ಲಿ ಪ್ರಸ್ತಾಪ.